ಎಸ್, ಫೈನಲಿ ಈ ಒಂದು ಕ್ಷಣಕ್ಕಾಗಿ ಅಲ್ವಾ ನಾವು ವರ್ಷಗಳಿಂದ ಕಾಯ್ತಾ ಇದ್ದಿದ್ದು ಅಭಿಮನ್ಯುನ ನೋಡ್ಬೇಕು ಅಂತ. ಆ ದಸರಾ ಮುಗಿಸ್ಕೊಂಡೋದ್ಮೇಲೆ ಅಭಿಮನ್ಯು ಯಾವುದೇ ಕಾರ್ಯಾಚರಣೆಗಂತೂ ಭಾಗಿಯಾಗಿರಲಿಲ್ಲ, ಕಂಪ್ಲೀಟ್ ಮಸ್ತನಲ್ಲಿದ್ದ. ಈಗ ನೋಡಿ, ಎರಡ್ ಸಾವಿರದ ಇಪ್ಪತ್ತೈದು ದಸರಾ ಹತ್ತಿರವಾಗುತ್ತಿದ್ದಂತೆ, ಗಜಪಯಣ ಹತ್ತಿರವಾಗುತ್ತಿದ್ದಂತೆ ಮದವು ಕೂಡ ಕಡಿಮೆ ಆಯ್ತು. ಗಜಪಯಣದಲ್ಲಿ ಆತನನ್ನ ನೋಡೋಕೆ ಸಾಧ್ಯವಾಯ್ತು. ಗಜಪಯಣ ಮುಗಿಸ್ಕೊಂಡು, ಅಂದ್ರೆ ವೀರನ ಹೊಸ ಹೊಸಹಳ್ಳಿ ಗಜಪಯಣ ಮುಗಿಸ್ಕೊಂಡು ಡೈರೆಕ್ಟ್ ಆಗಿ ಮೈಸೂರು ಅರಣ್ಯ ಭವನಕ್ಕೆ ಆಗಮಿಸುತ್ತಿರುವಂತಹ ನಮ್ಮ ಅಭಿಮನ್ಯು ಟೀಮ್ ನಿಜವಾಗ್ಲೂ ಕೂಡ ಸೂಪರ್. ಒಂದು ಅದ್ಭುತವಾದಂತಹ ಕ್ಷಣವನ್ನ ಮೈಸೂರು ಜನತೆ ಕಣ್ತುಂಬಿಕೊಂಡಿದ್ದಾರೆ. ಏಳನೇ ತಾರೀಕು ಗ್ರ್ಯಾಂಡ್ ಆಗಿ ಅರಮನೆಗೆ ಎಂಟ್ರಿ ಕೊಡ್ತಾ ಇದೆ ಪೂಜೆಯ ಬಳಿಕ. ಸೊ ಅಲ್ಲಿಯ ತನಕ ಆ ನಮ್ಮ ಒಂದು ಅರಣ್ಯ ಭವನದಲ್ಲಿ ಎಲ್ಲ ಆನೆಗಳು, ಒಂಬತ್ತು ಆನೆಗಳು ಕೂಡ ಇರ್ತವೆ. ಒಂದು ಅದ್ಭುತವಾದಂತಹ ಕ್ಷಣವನ್ನ ಆ, ಸಾಕ್ಷಿ ಆಗ್ಬೋದು, ಕಣ್ತುಂಬಿಕೊಳ್ಬೋದು. ಅಭಿಮನ್ಯು ಟೀಮ್ ಬಂದಿದ್ದು ಬಹಳನೇ ಬಹಳನೇ ಜನರಿಗಂತೂ ತುಂಬಾನೇ ಖುಷಿ ಇದೆ. ಆ ವಸಂತ್ ಅವರ ಒಂದು ಆ, ಮಾರ್ಗದರ್ಶನದಲ್ಲಿ ಅಭಿಮನ್ಯು ಈ ವರ್ಷವೂ ಕೂಡ ಚಿನ್ನದ ಅಂಬಾರಿಯನ್ನ ಹೊರ್ತಾ ಇದ್ದಾನೆ. ಬಹಳ ಖುಷಿ ಆಗುವಂತ ಒಂದು ವಿಚಾರ, ಗುಡ್ ನ್ಯೂಸ್. ಪ್ರಶಾಂತ, ಮಹೇಂದ್ರ, ಏಕಲವ್ಯ, ಕಾವೇರಿ, ಲಕ್ಷ್ಮಿ, ಸೊ ಹಿಂಗೆ ಎಲ್ಲ ಆನೆಗಳು, ಧನಂಜಯ ಆಗಿರ್ಬೋದು, ಕಂಜನ್, ಎಲ್ಲ ಆನೆಗಳು ಕೂಡ ಆಗಮಿಸಿದ್ದು. ಜನತೆ ಅಂತೂ ನೋಡಿ ಅರಣ್ಯ ಭವನದ ಹತ್ರ ಖುಷಿ ಪಟ್ಟಿದ್ದಾರೆ. ವಿಡಿಯೋಸ್, ಫೋಟೋಸ್ಗಳನ್ನು ಕೂಡ ಕ್ಲಿಕ್ಕಿಸ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು, ಆ ಗಜಪಯಣ ಮುಗಿಸ್ಕೊಂಡು ಇಮಿಡಿಯೇಟ್ ಆಗಿ ಮೈಸೂರಿಗೆ ಆಗಮಿಸಿದೆ ಕಂಪ್ಲೀಟ್ ಟೀಮ್. ಅರಣ್ಯ ಭವನದಲ್ಲಿ ನಾಳೆಯೂ ಕೂಡ ಇರ್ತಾರೆ. ಹೆಚ್ಚಿನ ಅಂಶ ಅಭಿಮನ್ಯು ಬಂದಿದ್ದು, ಅಭಿಮನ್ಯುನ ನೋಡಿದ್ದೆ ಜನತೆಗೆ ಖುಷಿ. ಯಾಕಂದ್ರೆ ಸಾಮಾನ್ಯವಾಗಿ ಬೇರೆ ಆನೆಗಳನ್ನೆಲ್ಲ ಆ, ನೋಡ್ತಾ ಇದ್ರು, ಬೇರೆ ಬೇರೆ ಕಾರ್ಯಾಚರಣೆಗಳಲ್ಲೂ ಕೂಡ ಆನೆಗಳು ಭಾಗಿಯಾಗ್ತಿತ್ತು. ಬಟ್ ಅಭಿಮನ್ಯುನ ನೋಡಿ ಒಂದ್ ವರ್ಷ ಆಗ್ಬಿಟ್ಟಿತ್ತು. ದಸರಾ ಮುಗಿಸ್ಕೊಂಡು ಹೋಗಿದ್ದು ಕಳೆದ ವರ್ಷ. ಬೇರೆ ಎಲ್ಲೂ ಕೂಡ ಅಭಿಮನ್ಯು ಕಾಣಿಸ್ಕೋತಾನೆ ಇರಲಿಲ್ಲ. ಮಸ್ತಲ್ಲಿದ್ದಂತ ಕಾರಣ ಆತನನ್ನ ಮತ್ತಿಗೋಡ್ನ ಸರ್ಕಲ್ ನಲ್ಲೂ ಕೂಡ ನಿಲ್ಲಿಸ್ತಾ ಇರಲಿಲ್ಲ, ಕಾಡ್ನಲ್ಲೇ ಕಟ್ಟಾಕ್ಬಿಡ್ತಾ ಇದ್ರು, ಮಮತಾ ಮನೆ ಹತ್ರನೇ ಕಟ್ಟಾಕೋತಿದ್ರು. ಆ ಇನ್ನ ನಮ್ಮ ಪ್ರಶಾಂತ, ಮಹೇಂದ್ರ ಈ ಆನೆಗಳು ಕಾರ್ಯಾಚರಣೆಯಲ್ಲಿ ಆಗಾಗ ಭಾಗಿಯಾಗ್ತಾ ಇತ್ತು, ನೋಡಿದ್ರು. ಅಭಿಮನ್ಯು ಈಗ ಮೈಸೂರಿನಲ್ಲೇ ಇರ್ತಾನೆ ಐವತ್ತೈದು ದಿವಸಗಳ ಕಾಲ. ಪ್ರತಿ ದಿವಸ ಕೂಡ ತಾಲೀಮ್ ಇರುತ್ತೆ. ಆ ವಾಕಿಂಗ್ ರಸ್ತೆಯಲ್ಲಿ ಮಾಡುವಂತದ್ದು ಅಭಿಮನ್ಯು ಟೀಮ್ ಕಣ್ತುಂಬಿಕೊಳ್ಬಹುದು ಮೈಸೂರಿನ ಜನತೆ. ನಿಮ್ಗೂ ಕೂಡ ಖುಷಿ ಆಯ್ತಾ? ಅಭಿಮನ್ಯು ಟೀಮ್ ಆಗಮನ ಮೈಸೂರಿಗೆ ಆಗಿದೆ. ಭೀಮಾ, ನಮ್ಮ ಅದ್ಭುತವಾದಂತ ಆನೆ ಭೀಮನಿಗೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಇವತ್ತಂತೂ ನಿಜವಾಗ್ಲೂ ಗಜಪಯಣಕ್ಕೆ ಬಂದಂತ ಅಲ್ಲಿ ಜನತೆ ಜನಸಾಗರವೇ ಸೇರಿದ್ರು. ಭೀಮನ ಎಲ್ಲ ಅಭಿಮಾನಿಗಳು ಕೂಡ ಸೇರಿರ್ತಾರೆ. ಜೋರಾಗಿ ಭೀಮಾ ಅಂತೆಲ್ಲ ಕೂಗ್ತಾರೆ. ಭೀಮಾ ಸೊಂಡ್ಲೆತ್ತೋದು, ಎಲ್ರಿಗೂ ಕೂಡ ನಮಸ್ಕಾರ ಮಾಡೋದು, ಇದೇ ಆತನ ಒಂದು ಕೆಲಸ ಆಗ್ಬಿಡಿತ್ತು. ಒಟ್ಟಿನಲ್ಲಿ ಭೀಮಾ ಬಂದಿದ್ದು, ಭೀಮನನ್ನ ನೋಡಿದ್ದು ಕೂಡ ಜನತೆಗೆ ಖುಷಿಯಾಗಿದೆ. ಎಲ್ರು ಕೂಡ ಕಣ್ತುಂಬಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು.
ಮಹೇಂದ್ರ ಇದು, ಅಲ್ಲಿ ಲಕ್ಷ್ಮಿ, ಅಭಿಮನ್ಯು.
ಅಲ್ಲಿ ಸಾಕೋರು ಅಂತಾರೆ.
ಏನು?